ರಾಶಿ ಮೂರನೇ ಷರತ್ತು ಅಂದ ತಕ್ಷಣ ಎಲ್ಲರೂ ಮುಖ ಮುಖ ನೋಡಿಕೊಂಡರು. ರಾಶಿಗೆ ಮಿಥುನ್ ಜೊತೆ ಮಾತನಾಡಲು ವಿಷಯವಿದೆ ಎನ್ನುವುದೇ ಮೊದಲನೇ ಅಚ್ಚರಿಯವರಿಗೆ. ಮಿಥುನ್ಗೆ ಇದರಿಂದ ಹೆಚ್ಚೇನು ಶಾಕ್ ಆಗಿರಲಿಲ್ಲ. ಅವಳು ತನ್ನ ನಿರ್ಧಾರದಿಂದ ಕುರಿತು ಮತ್ತೊಮ್ಮೆ ಆಲೋಚಿಸುತ್ತಾಳೆ ಎಂದು ಅವನಿಗೂ ತಿಳಿದಿತ್ತು. ಮಿಥುನ್, ಮೂರನೇ ಷರತ್ತು ಅದರ ಕುರಿತು ನಾವು ನಿನ್ನೇನೆ ನಿರ್ಧಾರ ಮಾಡಿ ಆಗಿದೆ ಅಲ್ವಾ? ರಾಶಿ, ನಾವು ಅಲ್ಲ ಮಿಥುನ್, ನೀವು ಮಾತ್ರ ನಿರ್ಧಾರ ಮಾಡಿದ್ದು. ಅದರ ಕುರಿತು ನನ್ನ ಅಭಿಪ್ರಾಯ ಹೇಳುವ ಅವಕಾಶ ಸಹ ಕೊಟ್ಟಿರಲಿಲ್ಲ ನೀವು. ನನ್ನ ಅಭಿಪ್ರಾಯ ಏನಂತ ಕೇಳಿದ್ರ ನೀವು? ಮಿಥುನ್, ಅದೊಂದು ಷರತ್ತಿನ ವಿಷಯದಲ್ಲಾದರೂ ನಮ್ಮ ನಿರ್ಧಾರ ಒಂದೇ ರೀತಿ ಇರುತ್ತದೆ ಎಂದು ಭಾವಿಸಿದೆ. ರಾಶಿ, ನನ್ನ ವಿಷಯದಲ್ಲಿ ನಿಮಗೆ ಬೇಕಾದಂತೆ ಊಹಿಸಬೇಡಿ ಮಿಥುನ್, ಅಷ್ಟು ಮಾತ್ರ ಹೇಳಬಲ್ಲೆ. ಸರಿ, ಈಗ ನಿಮಗೂ ಇದರ ಕುರಿತು ಮಾತನಾಡುವ ಇಚ್ಛೆ ಇದ್ದರೆ ಮಾತನಾಡಲೆ. ಇಲ್ಲೇನಾ? ತನ್ನನ್ನೇ ನೋಡುತ್ತಿರುವ ಮುಖಗಳನ್ನೊಮ್ಮೆ ದಿಟ್ಟಿಸಿದ ರಾಶಿ, ಬನ್ನಿ, ನೀವು ಕಾರಿನವರೆಗೂ ಹೋಗುವ ತನಕ ಮಾತನಾಡುತ್ತಾ ಹೋಗೋಣ. ಸರಿ ಎಂದವನು ತನ್ನೊಡನೆ ನಡೆಯುವಂತೆ ಕಣ್ಣಲ್ಲೇ ಸೂಚಿಸಿದ. ಇಬ್ಬರು ನಡೆಯುವಾಗ ಸಹ ಒಂದು ಮಾರಿನ ಅಂತರ ಕಾಯ್ದುಕೊಂಡಿದ್ದರು ತಮ್ಮ ನಡುವೆ. ಅವರಿಬ್ಬರು ಹೋಗುತ್ತಿರುವುದನ್ನು ನೋಡಿ ಅಕ್ಷರ ಮತ್ತೆ ಆದಿ ಮೊಗವರಳಿತು. ಅಕ್ಷರ, ರಾಶಿ ಈ ವಿಷಯದ ಕುರಿತು ಮಾತನಾಡಲು ಹೋಗುತ್ತಿದ್ದಾಳೆ ಅಂದರೆ ನನಗೆ ನಂಬಿಕೆನೇ ಬರ್ತಿಲ್ಲ ಆದಿ. ಬಹುಶಃ ಅವರ ಮಿಥುನ್ ಜೊತೆಗೆ ಒಂದು ತಿಂಗಳು ಕಳೆಯಲು ಸಿದ್ಧರಿದ್ದರೇನೋ. ಆದಿ, ಅದಷ್ಟು ಸುಲಭವಲ್ಲ ಅಕ್ಷು, ಅವಳು ಖಂಡಿತ ಆ ಮನೆಯಲ್ಲಿ ಬಂದು ಉಳಿಯುವುದಿಲ್ಲ, ಅದಷ್ಟು ಸುಲಭವೂ ಅಲ್ಲ. ಅಕ್ಷರ, ಅವರೇನು ಮಾತನಾಡಬಹುದು ಎಂದು ತಿಳಿಯಲು ನನಗೆ ಎಷ್ಟು ಆಸೆ ಆಗ್ತಿದೆ. ನನಗೂ ಕೂಡ. ಇಬ್ಬರು ಮನೆಯಿಂದ ಹೊರನಡೆದ ಮೇಲೆ ಮೊದಲು ರಾಶಿ ಮಾತನಾಡಿದಳು. ನಾನು ಒಪ್ಪಂದದ ಕುರಿತು ನಿನ್ನೆ ರಾತ್ರಿ ತುಂಬ ಆಳವಾಗಿ ಯೋಚಿಸಿದೆ. ನನ್ನನ್ನು ಈ ಸಂಬಂಧದಿಂದ ಬಿಡುಗಡೆಗೊಳಿಸುವ ಸಲುವಾಗಿ ನೀವು ಸಾಕಷ್ಟು ಸ್ಯಾಕ್ರಿಫೈಸ್ ಮಾಡ್ತಿದ್ದೀರಿ ಅಂತ ಹೇಳ್ತಿಲ್ಲ. ಯಾಕಂದರೆ ಈ ಒಪ್ಪಂದದಲ್ಲಿ ಏನಿದೆ ಅಂತ ತಿಳಿದ ಮೇಲೂ ಸಹ ಸಹಿ ಮಾಡಿದ್ದು ನಿಮ್ಮದೇ ತಪ್ಪು. ಹಾಗಾಗಿ ಅದರ ಕುರಿತು ಚಿಂತೆ ಮಾಡುವ ಅಗತ್ಯವಿಲ್ಲ ನನಗೆ. ಆದರೂ ಮೂರನೇ ಷರತ್ತಿನ ಪ್ರಕಾರ ನಿಮ್ಮ ಜೊತೆ ಒಂದೇ ಮನೆಯಲ್ಲಿ ಇರಲು ನನಗೆ ಒಪ್ಪಿಗೆ ಇದೆ. ಅಂದರೆ ನನ್ನ ಜೊತೆ ಒಂದು ತಿಂಗಳು ನಮ್ಮ ಮನೆಯಲ್ಲಿ ಬಂದು ಉಳಿದು ನನಗೆ ಕರುಣೆ ತೋರಬೇಕು ಅಂತಿದ್ದೀಯಾ? ತನ್ನಿಂದ ಸಹಾಯ ಬೇಕಾಗಿಲ್ಲ ಎನ್ನುವಂತಿದ್ದ ಅವನ ದುರಹಂಕಾರಕ್ಕೆ ಅವಳಿಗೆ ಕೋಪ ಬಂದಿದ್ದ ಸುಳ್ಳಲ್ಲ. ಇದು ಒಂದು ತಿಂಗಳ ಮ್ಯಾಟರ್ ಅಷ್ಟೆ, ಹಾಗಾಗಿ ನನಗೇನು ಸಮಸ್ಯೆ ಇಲ್ಲ. ಅವಳು ಹಾಗೆ ಹೇಳಿದ ಮೇಲೂ ಹೆಚ್ಚೇನು ಯೋಚಿಸಲು ಹೋಗದ ಮಿಥುನ್ ಅವಳತ್ತ ತಿರುಗಿ, ಸರಿ, ನನ್ನ ಜೊತೆ ನೀನು ಒಂದು ತಿಂಗಳು ನನ್ನ ಮನೆಯಲ್ಲಿ ಇದ್ದರೆ ನನಗೆ ಏನು ಸಮಸ್ಯೆ ಇಲ್ಲ, ಯಾವಾಗ ಬರ್ತೀಯ ಅಂತ ಹೇಳಿದರೆ ಸಾಕು. ಒಂದು ನಿಮಿಷ ಮಿಥುನ್, ನಾನು ನಿಮ್ಮ ಜೊತೆ ಇರುವುದಕ್ಕೆ ಸಿದ್ಧ ಅಂತ ಹೇಳಿದೆ, ನಿಮ್ಮ ಮನೆಯಲ್ಲಿ ಇರುವುದಕ್ಕಲ್ಲ. ಅವಳ ಮಾತಿನಿಂದ ಶಾಕ್ ಆದ ಮಿಥುನ್ಗೆ ಅವಳ ಮಾತನ್ನು ಹೇಗೆ ತೆಗೆದುಕೊಳ್ಳಬೇಕೋ ತಿಳಿಯದಾಯಿತು. ನನ್ನ ಮನೆಯಲ್ಲಿ ಅಲ್ಲ ಅಂದರೆ?
ನಾವಿಬ್ಬರು ಒಟ್ಟಿಗೆ ಇರಬೇಕು ಎನ್ನುವುದಷ್ಟೇ ಷರತ್ತು ಅಲ್ವಾ? ಹಾಗಾಗಿ ಯಾಕೆ ಇಲ್ಲೇ ಇರಬಾರದು? ನನ್ನ ಮನೆಯಲ್ಲಿ ನಾನು ನಿಮಗೋಸ್ಕರ ಅಂತಾನೆ ಇದನ್ನು ಮಾಡುತ್ತಿರುವಾಗ ನೀವೇ ಅಡ್ಜಸ್ಟ್ ಮಾಡಿಕೊಳ್ಬೇಕು. ನಾನೇಕೆ ಮಾಡಿಕೊಳ್ಳಲಿ? ನಾನು ಇಷ್ಟಕ್ಕೆ ಒಪ್ಪಿಕೊಂಡಿರುವುದೇ ಹೆಚ್ಚು. ಮತ್ತೆ ಇಲ್ಲ ಅಂದರೆ ನಿನ್ನ ಮನೆಯಲ್ಲಿ. ಈ ಮನೆಯಲ್ಲೇನು ಸಮಸ್ಯೆ ಇದೆ? ಅದೇ ರಾಶಿ, ನನ್ನ ಮನೆಯಲ್ಲೇನು ಸಮಸ್ಯೆ ಇದೆ? ಆಗಿದ್ದರೆ ಅಲ್ಲಿಗೆ ಬರುವುದಕ್ಕೆ ನಾನು ಯಾವ ಕಾರಣಕ್ಕೂ ಸಿದ್ಧಳಿಲ್ಲ ಮಿಥುನ್. ಅಲ್ಲಿ ಉಳಿಯುವುದಕ್ಕಂತೂ ಚಾನ್ಸೇ ಇಲ್ಲ. ನನಗೂ ಇಲ್ಲಿ ಬರುವುದಕ್ಕೆ ಆಗುವುದಿಲ್ಲ. ನೀನು ಅಲ್ಲಿಗೆ ಬರಲು ಸಿದ್ಧಳಿಲ್ಲ. ಹಾಗಿದ್ದರೆ ನಮಗಿರುವುದು ಒಂದೇ ದಾರಿ. ಮತ್ತೆ ಏನದು? ನನ್ನ ಗೆಸ್ಟ್ ಹೌಸ್. ನಿಮ್ಮ ಮನೆಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ನನಗೊಂದು ಗೆಸ್ಟ್ ಹೌಸ್ ಇದೆ. ಇದರ ಕುರಿತು ಒಮ್ಮೆ ಯೋಚಿಸಿ ನಂತರ ನನಗೆ ನಿರ್ಧಾರ ತಿಳಿಸು. ಮನೆಯಲ್ಲಿ ಬೇರೆ ಯಾರೂ ಇಲ್ಲದೆ ಕೇವಲ ನನ್ನೊಡನೆ ಮಾತ್ರ ಒಂಟಿಯಾಗಿರುವುದಕ್ಕೆ ನಿನಗೆ ಹೇಗೆ ಅನಿಸುತ್ತದೋ ನನಗೆ ತಿಳಿದಿಲ್ಲ. ಅದರಲ್ಲೂ ಡೈವರ್ಸ್ ತೆಗೆದುಕೊಳ್ಳುವ ಸಿದ್ಧರಿರುವಾಗ ಹಾಗಾಗಿ ಸ್ವಲ್ಪ ಸಮಯ ತೆಗೆದುಕೊಂಡು ನಿನ್ನ ನಿರ್ಧಾರ ತಿಳಿಸು. ಅವನ ಮಾತನ್ನು ಕೇಳಿಸಿಕೊಂಡ ಮೇಲೆ ಅವನ ಜೊತೆ ಒಂಟಿಯಾಗಿ ಒಂದೇ ಮನೆಯಲ್ಲಿ ಇರುವುದು ಒಳ್ಳೆಯ ನಿರ್ಧಾರವಲ್ಲ ಎಂದು ಅನುಮಾನ ಕಾಡಿದರೂ ತಲೆಯಾಡಿಸಿದ ರಾಶಿ ಮನೆಯೊಳಗೆ ಹೋಗಿ ಅಕ್ಷರಾಳನ್ನು ಕಳುಹಿಸಿಕೊಟ್ಟಳು. ಆದಿ, ಏನು ಗೆಸ್ಟ್ ಹೌಸ್? ಶಂಕರ್, ಅದು ಸಹ ಅವನೊಡನೆ ಒಂಟಿಯಾಗಿ. ರಾಶಿ, ತಾಯಿ ರಾಶಿ ಅವರ ಮನೆಯಲ್ಲಿ ಇರಬಹುದಲ್ವಾ? ಅವರೆಲ್ಲ ಮುಖಗಳನ್ನೊಮ್ಮೆ ನೋಡಿದ ರಾಶಿ, ನಾನೇನು ಅಪರಿಚಿತ ವ್ಯಕ್ತಿಯೊಂದಿಗೆ ಒಂದು ತಿಂಗಳ ಕಾಲ ಉಳಿಯಲು ಹೋಗುತ್ತಿರುವ ಹಾಗಿದೆ ನಿಮ್ಮೆಲ್ಲರ ಪ್ರತಿಕ್ರಿಯೆ. ಎಲ್ಲರೂ ರಿಲ್ಯಾಕ್ಸ್ ಆಗಿ ನನ್ನನ್ನು ನಾನು ಹೇಗೆ ರಕ್ಷಿಸಿಕೊಳ್ಳಬೇಕು ಎಂದು ನನಗೆ ತಿಳಿದಿದೆ. ಹಾಗೆ ನನ್ನ ಈ ನಿರ್ಧಾರದಿಂದ ನೀವು ಇಷ್ಟು ತಲೆಬಿಸಿ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ಹೇಳಿ ಅಲ್ಲಿಂದ ಹೊರಟವಳನ್ನು ಆದಿ ತಡೆದ. ರಾಶಿ, ನಿನಗೆ ಏನೋ ಹೇಳಬೇಕಾಗಿತ್ತು. ರಾಶಿ, ಏನು ವಿಷಯ? ಒಮ್ಮೆ ತಾಯಿಯತ್ತ ಮತ್ತೊಮ್ಮೆ ತಂದೆಯತ್ತ ನೋಡಿದ ಹಾದಿ, ನೀನು ಅವನಿಂದ ಡೈವರ್ಸ್ ಪಡೆದುಕೊಳ್ಳುವವರೆಗೂ ನಾನು ಅಕ್ಷರಾಳನ್ನು ಮದುವೆಯಾಗುವುದಿಲ್ಲ. ನೀನು ಡೈವರ್ಸ್ ಪಡೆದು ನಿನ್ನ ಲೈಫಲ್ಲಿ ಸೆಟ್ಲಾದ ಮೇಲೆ ನಾನು ಮದುವೆ ಆಗ್ತೀನಿ. ಶಾರದಾ, ಯಾಕೆ ಹಾದಿ? ಇಲ್ಲ ಅಮ್ಮ, ರಾಶಿ ಜೀವನದಲ್ಲಿ ಏನೇನು ನಡೆದಿದೆಯೋ ಅದಕ್ಕೆಲ್ಲ ಪರೋಕ್ಷವಾಗಿ ನಾನು ಸಹ ಕಾರಣ. ಹಾಗಾಗಿ ಅವಳು ಜೀವನದಲ್ಲಿ ನೆಮ್ಮದಿ ಕಂಡ ಮೇಲೆ ನಾನು ಮದುವೆ ಆಗ್ತೀನಿ. ಅಣ್ಣ ಪ್ಲೀಸ್, ನನ್ನ ಹಣೆ ಬರಹಕ್ಕೆ ನಾನೆಂದೂ ನಿನ್ನನ್ನು ಹೊಣೆಯಾಗಿಸಿಲ್ಲ. ದಯವಿಟ್ಟು ಹಾಗೆಲ್ಲ ಹೇಳಬೇಡ. ಶಂಕರ್, ರಾಶಿ ಹೇಳುತ್ತಿರುವುದು ಸರಿಯಾಗಿದೆ ಹಾದಿ. ಅವಳು ನಿನಗಿಂತ ಚಿಕ್ಕವಳಿರಬಹುದು, ಆದರೂ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ನಿನಗಿಂತಲೂ ಸಮರ್ಥಕವಾಗಿ ನಿರ್ವಹಿಸುತ್ತಾಳೆ. ಅವಳು ಅವಳ ಜೀವನವನ್ನು ಸರಿಯಾದ ದಾರಿಯಲ್ಲಿ ನಡೆಸುತ್ತಾಳೆ. ಅದರ ಸಲುವಾಗಿ ನೀನು ನಿನ್ನ ಮದುವೆಯನ್ನು ತ್ಯಾಗ ಮಾಡುವ ಅವಶ್ಯಕತೆ ಇಲ್ಲ. ಆದರೂ ಆದಿಗೆ ಮದುವೆಯಾಗುವ ಇಚ್ಛೆ ಇರಲಿಲ್ಲ. ಹೇಗೋ ಮಾಡಿ ಕೊನೆಗೂ ಅವನನ್ನು ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಳು ರಾಶಿ. ರಾತ್ರಿ ಊಟವಾದ ಮೇಲೆ ರೂಮಿನಿಂದ ಶತಪಥ ತಿರುಗುತ್ತಿದ್ದ ರಾಶಿ ಕೊನೆಗೂ ಮಿಥುನ್ ಜೊತೆಗೆ ಗೆಸ್ಟ್ ಹೌಸಿನಲ್ಲಿ ಉಳಿದುಕೊಳ್ಳಲು ತೀರ್ಮಾನಿಸಿದಳು. ಆದರೆ ಅದನ್ನು ಅವರಿಗೆ ತಿಳಿಸುವುದು ಹೇಗೆ? ನೇರವಾಗಿ ಭೇಟಿ ಮಾಡಲ? ಆದರೆ ಅದಕ್ಕೆ ಯಾಕೆ ಭೇಟಿ ಮಾಡಲಿ? ಅವರ ಮುಖ ನೋಡಲು ಸಹ ಇಷ್ಟವಿಲ್ಲ ನನಗೆ. ಫೋನ್ ಮಾಡಲಾ? ಇಲ್ಲ, ಅವರ ಧ್ವನಿ ಕೇಳಲು ಇಲ್ಲಿ ಯಾರು ಕಾತುರದಿಂದ ಕಾಯ್ತಿದ್ದಾರೆ, ಮೆಸೇಜ್ ಮಾಡಿಬಿಡ್ತೀನಿ ಎಂದು ತೀರ್ಮಾನಿಸಿದಳು.
ನಿದ್ರೆ ಮಾಡುತ್ತಿದ್ದ ಮಿಥುನ್ನನ್ನು ಮೊಬೈಲಿಗೆ ಬಂದಿದ್ದ ಮೆಸೇಜ್ ಎಚ್ಚರಗೊಳಿಸಿತು. ನಿದ್ದೆಗಣ್ಣಿನಲ್ಲಿ ಮೊಬೈಲ್ ಎತ್ತಿಕೊಂಡು ಸಂದೇಶ ತೆರೆದ. ಗೆಸ್ಟ್ ಹೌಸಿಗೆ ನಾಳೆ ಬೆಳಗ್ಗೆಯೇ ತಲುಪುತ್ತೇನೆ, ಕೀ ಎಲ್ಲಿದೆ? ಓದಿದವನು ಆಕಳಿಸುತ್ತಾ ಪ್ರತ್ಯುತ್ತರ ಕಳುಹಿಸಿದ. ನಾನೇ ಬಂದು ಹತ್ತು ಗಂಟೆಗೆ ನಿನ್ನನ್ನು ಪಿಕ್ ಮಾಡುತ್ತೇನೆ. ಮನೆ ತೆರೆದೇ ಇದೆ, ಅಲ್ಲಿ ಅದನ್ನು ನಿರ್ವಹಿಸಲು ಜನ ಇದ್ದಾರೆ. ನಾಳೆ ಬೆಳಗ್ಗೆ ಮಾತ್ರ ಅವರಿಲ್ಲ, ರಜಾ ಹಾಕಿದ್ದಾರೆ. ಮತ್ತೆ ಕೀ ನನ್ನ ಬಳಿಯೇ ಇದೆ. ಅದನ್ನು ಓದಿದ ರಾಶಿ ಮತ್ತೊಂದು ಮೆಸೇಜ್ ಕಳುಹಿಸಿದವಳು, ನನ್ನನ್ನು ಕರೆದುಕೊಂಡು ಹೋಗುವ ಸಲುವಾಗಿ ಬರುವುದು ಬೇಡ, ನಾನೇ ಬರುತ್ತೇನೆ, ನೀವು ಹತ್ತು ಗಂಟೆ ಒಳಗಾಗಿ ಅಲ್ಲಿ ಹಾಜರಿದ್ದರೆ ಸಾಕು. ಅವಳ ಉತ್ತರದಿಂದ ಅವನಿಗೇನು ಆಶ್ಚರ್ಯವಾಗಲಿಲ್ಲ. ಅವಳ ಈಗೋ ಎಲ್ಲಿ ನನ್ನಿಂದ ಡ್ರಾಪ್ ತೆಗೆದುಕೊಳ್ಳಲು ಬಿಡುತ್ತದೆ ಎಂದು ಯೋಚಿಸಿದವ ಸರಿ ಶುಭರಾತ್ರಿ ಎಂದು ಟೈಪಿಸಿ ಕಳುಹಿಸಿದ. ಅದಾದ ಮೇಲೆ ಮತ್ತೆ ಮೆಸೇಜ್ಗಳು ವಿನಿಮಯವಾಗಲಿಲ್ಲ ಇಬ್ಬರ ನಡುವೆ. ಇಬ್ಬರು ಅವರವರ ಮನೆಯಲ್ಲಿ ಅವರವರ ಕೋಣೆಯಲ್ಲಿ ಮಲಗಿದ್ದರು. ಆದರೂ ಇಬ್ಬರ ತಲೆಯಲ್ಲೂ ಓಡುತ್ತಿದ್ದ ವಿಚಾರವೊಂದೇ, ಮೂವತ್ತು ದಿನಗಳನ್ನು ಜೊತೆಯಾಗಿ ಹೇಗೆ ಕಳೆಯುವುದು ಎಂದು. ಬೆಳಿಗ್ಗೆ ಆರು ಗಂಟೆಯ ಹೊತ್ತಿಗೆ ಬಟ್ಟೆಯನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಲಗೇಜ್ ಸಮೇತ ಕೆಳಗಿಳಿದು ಬಂದವನಿಗೆ ಎದುರಾದರು ಅಜ್ಜಿ ಮತ್ತು ಅಕ್ಕ. ಅಜ್ಜಿ, ನಾನು ಮತ್ತು ರಾಶಿ ಗೆಸ್ಟ್ ಹೌಸಿನಲ್ಲಿ ಒಂದು ತಿಂಗಳು ಒಟ್ಟಿಗೆ ಇರ್ತೇವೆ. ನಾವಿಬ್ಬರು ಇದಕ್ಕೆ ಒಪ್ಪಿಕೊಂಡಾಗಿದೆ. ಇಲ್ಲಿ ಯಾಕಿಲ್ಲ, ಅವಳ ಮನೆಯಲ್ಲಿ ಯಾಕಿಲ್ಲ ಎನ್ನುವ ಪ್ರಶ್ನೆಗಳನ್ನೆಲ್ಲ ಕೇಳಬೇಡಿ. ನಿಮ್ಮನ್ನು ಮೀಟ್ ಮಾಡಲು ಆಗಾಗ ಇಲ್ಲಿಗೆ ಬಂದು ಹೋಗ್ತಿರ್ತೀನಿ. ಹಾಗೆ ನಿಮಗೂ ಸಹ ಅಲ್ಲಿಗೆ ಬರುವುದಕ್ಕೆ ಸಂಪೂರ್ಣ ಸ್ವತಂತ್ರವಿದೆ. ಹಾಗೆ ಅವಶ್ಯಕತೆ ಬಿದ್ದರೆ ನನಗೆ ಕರೆ ಮಾಡಿ. ಮಿಥುನ್ ಮತ್ತು ರಾಶಿ ಗೆಸ್ಟ್ ಹೌಸಿನಲ್ಲಿ ಉಳಿದುಕೊಳ್ಳಲು ನಿರ್ಧರಿಸಿರುವುದು ಅಜ್ಜಿ ಮತ್ತು ಗೌರಿಗೆ ಅಚ್ಚರಿಯ ವಿಷಯವೇ. ಇಬ್ಬರು ಒಂದೇ ಮನೆಯಲ್ಲಿ ಒಂಟಿಯಾಗಿರುವಾಗ ಖಂಡಿತ ಇಬ್ಬರ ನಡುವೆಯೂ ಕಿಡಿ ಒತ್ತಿಕೊಳ್ಳುತ್ತದೆ ಎನ್ನುವುದು ಅವರ ದೂರದ ಆಸೆ. ಒಂದೇ ಮನೆಯಲ್ಲಿ ಇರುವಾಗ ಖಂಡಿತ ಭಾವನೆಗಳು ಬೆಳೆಯುತ್ತದೆ ಎನ್ನುವುದು ಅವರ ಯೋಚನೆ. ಅದರಲ್ಲಿ ಎಷ್ಟು ಸರಿ ಎಷ್ಟು ತಪ್ಪು ಎನ್ನುವುದನ್ನು ಕಾಲವೇ ನಿರ್ಧರಿಸಬೇಕು. ಮಿಥುನ್ ಕಾರನ್ನು ಗೆಸ್ಟ್ ಹೌಸಿನ ಗೇಟಿನೊಳಗೆ ಚಲಾಯಿಸಿ ಮನೆ ಎದುರು ನಿಲ್ಲಿಸಿದ. ರಾಶಿ ಅದಾಗಲೇ ಅವನಿಗೆ ಬಾಗಿಲ ಬಳಿ ಕಾಯುತ್ತಿದ್ದಳು, ಅವಳ ಲಗೇಜ್ ಸಮೇತ. ಇತ್ತೀಚಿನ ಹಾಗೆಯೇ ಕನ್ನಡಕ ಧರಿಸಿ ನಿಂತಿದ್ದಳು. ಎದೆ ಮೇಲೆ ಕೈಕಟ್ಟಿ ನಿಂತು ಕಾರಿನಿಂದ ಇಳಿದ ಮಿಥುನ್ ಮತ್ತೆ ಸತೀಶ್ನನ್ನು ಗುರಾಯಿಸುತ್ತಾ ನಿಂತಳು. Satish, hey Rashi, good morning. Rashi, ಇದೇ ಮೊದಲನೇ ಸಲ ಹುಡುಗಿಯ ಮೊದಲು ಬಂದು ಹುಡುಗರಿಗಾಗಿ ಕಾಯುತ್ತಿರುವುದು ನೋಡಿದ್ದು ನಾನು. ಒಂದು ಹುಡುಗಿಯನ್ನು ಈ ರೀತಿ ಕಾಯಿಸುತ್ತಿದ್ದೀರಲ್ಲ ನೀವು. ಕಾರನ್ನು ನಿಲ್ಲಿಸಿ ಸೆಕ್ಯೂರಿಟಿ ಗಾರ್ಡ್ ಬಳಿ ಮಾತನಾಡುತ್ತಾ ನಿಂತ ಮಿಥುನ್ನತ್ತ ಬೆರಳು ತೋರಿಸಿದ ಸತೀಶ್, ತಡವಾಗುವುದಕ್ಕೆ ಅವನಿಗೆ ಕಾರಣ ರಾಶಿ. ನಿಜ ಹೇಳ್ತಿದ್ದೀನಿ, ಒಂದು ಶರ್ಟ್ ಆಯ್ಕೆ ಮಾಡುವುದಕ್ಕೋಸ್ಕರ ಎಷ್ಟು ಸಮಯ ತಗೊಂಡ ಇವತ್ತು ಗೊತ್ತಾ? ಇವತ್ತು ಯಾವ ಶರ್ಟ್ ಹಾಕಿಕೊಳ್ಳುವುದು ಅಂತ ಟ್ರೈ ಮಾಡಿ ನೋಡಿ ಎಸೆದು ಎಸೆದು ಅವನ ಹಾಸಿಗೆ ಪೂರ್ತಿ ಬಟ್ಟೆಗಳಿಂದ ತುಂಬಿ ಹೋಗಿದೆ. ಆಗಲೇ ಅವರತ್ತ ಬಂದ ಮಿಥುನ್ ಸತೀಶ್ ಹೇಳಿದ ಮಾತನ್ನು ಕೇಳಿಸಿಕೊಂಡ. ರಾಶಿ, ಏನು ನಾವಿಬ್ಬರು ಡೇಟಿಂಗ್ ಮಾಡುವುದಕ್ಕೆ ಹೋಗ್ತಿಲ್ಲ ಸತೀಶ್, ಆಗಿರುವಾಗ ಒಂದು ಬಟ್ಟೆ ಆಯ್ಕೆ ಮಾಡುವುದಕ್ಕೆ ಯಾಕಷ್ಟು ಸಮಯ ತೆಗೆದುಕೊಳ್ಳಬೇಕು? ಮಿಥುನ್, ಸತೀಶ್, ಕೆಲಸಕ್ಕೆ ಬಾರದ ಮಾತುಗಳನ್ನು ಆಡುವುದನ್ನು ನಿಲ್ಲಿಸು, ಸೈಡಿಗೆ ಹೋಗು, ಬಾಗಿಲು ತೆಗೀತೀನಿ.
ಸತೀಶ್ ಮತ್ತೆ ರಾಶಿ ಇಬ್ಬರು ಅವನು ಬಾಗಿಲು ತೆರೆಯಲು ಅನುಕೂಲವಾಗಲಿ ಎಂದು ಪಕ್ಕಕ್ಕೆ ಸರಿದು ನಿಂತರು. ಅವನು ಬಾಗಿಲು ತೆಗೆದ ತಕ್ಷಣ ಅವಸರದಿಂದ ಒಳಗೆ ನುಗ್ಗಿದ ಸತೀಶ್ ಅವರಿಬ್ಬರನ್ನು ಬಾಗಿಲಲ್ಲೇ ತಡೆದ. ಸತೀಶ್, ನಿಲ್ಲಿ ನಿಲ್ಲಿ, ಒಳಗಡೆ ಬರಬೇಡಿ. ಮಿಥುನ್ ಮತ್ತೆ ರಾಶಿ ಇಬ್ಬರು ಏನನ್ನುವಂತೆ ಅವನನ್ನೇ ದಿಟ್ಟಿಸಿದರು. ಮಿಥುನ್, ಸತೀಶ್, ಮತ್ತೆ ಏನು ನಿಂದು? ಸತೀಶ್, ಎರಡು ನಿಮಿಷ ಕೊಡಿ, ನಾನೀಗಲೇ ಬಂದೆ ಎಂದವನು ಒಳಗಡೆ ಓಡಿದರೆ ರಾಶಿ ಸುತ್ತಲೂ ನೋಟ ಹಾರಿಸಿದಳು. ಮನೆ ತುಂಬ ಆರಾಮದಾಯಕವಾಗಿಯೂ ಒಳ್ಳೆಯ ವಾತಾವರಣದ ನಡುವಲ್ಲಿತ್ತು. ಇಂತಹ ಮನೆಗಳ ಒಳಾಂಗಣ ವಿನ್ಯಾಸ ಮಾಡುವುದು ರಾಶಿಗೆ ನೆಚ್ಚಿನ ಕೆಲಸ. ಕೊನೆ ಪಕ್ಷ ಇಲ್ಲಿರುವ ಒಂದು ತಿಂಗಳು ಬೋರಂತೂ ಆಗುವುದಿಲ್ಲ ಎಂದು ನಿರ್ಧರಿಸಿದ್ದಳು. ಒಳಗಡೆಯಿಂದ ಹಿಂತಿರುಗಿದ ಸತೀಶ್ ಕೈಯಲ್ಲಿ ಅಕ್ಕಿ ತುಂಬಿದ ಸೇರು ಹಿಡಿದು ಬಂದಿದ್ದ. ಅದನ್ನು ತಂದು ರಾಶಿಯ ಕಾಲ ಬಳಿ ಇಟ್ಟ. ಅವನೇನು ಮಾಡಲು ಹೊರಟಿದ್ದಾನೆ ಎಂದು ಗೊಂದಲದಿಂದ ನೋಡಿದರು ಗಂಡ ಹೆಂಡತಿ. ರಾಶಿ, ಸತೀಶ್ ಏನಿದು? ಸತೀಶ್, ಇದು ಸಂಪ್ರದಾಯ ರಾಶಿ, ನಿನಗಿದೆಲ್ಲ ತಿಳಿದಿರುತ್ತದೆ ಎಂದುಕೊಂಡಿದ್ದೆ. ರಾಶಿ, ಅದು ನನಗೆ ತಿಳಿದಿರುವುದರಿಂದಲೇ ಕೇಳುತ್ತಿರುವುದು. ಏನು ಮಾಡ್ತಿದ್ದೀರಿ ನೀವು? ಇದೆಲ್ಲ ತಮಾಷೆ ಅನಿಸ್ತಿದೆಯಾ ನಿಮಗೆ? ಸತೀಶ್, ಇಲ್ಲ, ತಮಾಷೆಯಲ್ಲ, ಆದರೆ ನಾವು ವಧು ಸೇರುವುದು ಗಂಡನ ಮನೆ ಒಳಗೆ ಪ್ರವೇಶಿಸುವುದು ಸಂಪ್ರದಾಯ. ರಾಶಿ, ನವವಧು, ನಾವಿಬ್ಬರು ಮದುವೆಯಾಗಿ ಮೂರು ವರ್ಷ ಪೂರ್ತಿಯಾಗಿದೆ, ಮರೆತು ಹೋಗಿದೆಯಾ ನಿಮಗೆ? ಸತೀಶ್, ಇಲ್ಲ, ಮರೆತಿಲ್ಲ, ಆದರೆ ಈ ಮೂರು ವರ್ಷದಲ್ಲಿ ನೀನು ಗಂಡನ ಮನೆಯೊಳಗೆ ಇನ್ನೂ ಕಾಲಿಟ್ಟಿಲ್ಲ ಎನ್ನುವುದನ್ನು ಮರೆತಿದ್ದೀಯಾ. ಅದರ ಅರ್ಥ ನೀವಿಬ್ಬರು ಒಟ್ಟಾಗಿ ಬಾಳುವ ಮುಂಚೆ ಮಾಡಿರದ ಸಂಪ್ರದಾಯಗಳನ್ನೆಲ್ಲ ಪೂರ್ತಿಗೊಳಿಸಿ ಇಲ್ಲಿ ಬಾಳಬೇಕು ಅಂತ. ಮಿಥುನ್, ಒಂದು ತಿಂಗಳು ಮಾತ್ರ. ಸತೀಶ್ಗೂ ಗೊತ್ತು ಇವರಿಬ್ಬರನ್ನು ಸರಿಯಾದ ದಾರಿಯಲ್ಲಿ ಕರೆತರುವುದು ಕಷ್ಟ ಅಂತ. ಆದರೂ ಪ್ರಯತ್ನ ಪಡುವುದನ್ನು ನಿಲ್ಲಿಸಲಾರ. ಸತೀಶ್, ವಾಟೆವರ್, ರಾಶಿ ನೀನು ಸ್ಟಾರ್ಟ್ ಮಾಡಮ್ಮ. ರಾಶಿ ಮಿಥುನ್ ಕಡೆಗೆ ನೋಡಿದಾಗ ಅವನು ನಿನ್ನಿಷ್ಟ ಎಂದು ಹೇಳಿದ. ಕೊನೆಗೂ ಸೇರುದ್ದು ಒಳಗೆ ಕಾಲಿಟ್ಟಳು. ತಕ್ಷಣ ಗಂಡ ಹೆಂಡತಿಯ ಮೇಲೆ ಹೂವಿನ ಎಸಳುಗಳನ್ನು ಎಸೆಯತೊಡಗಿದ ಸತೀಶ್. ಇದರಿಂದ ಮಿಥುನ್ ಕುಪಿತನಾದ. ರಾಶಿಗೆ ಇದೆಲ್ಲ ಇಷ್ಟವಾಗುವುದಿಲ್ಲ. ಹೀಗೆಲ್ಲ ಮಾಡಿದರೆ ಅವಳಿಗೆ ತಮ್ಮ ಮದುವೆಯ ದಿನ ಜ್ಞಾಪಕಕ್ಕೆ ಬಂದು ಬೇಸರಿಸಿಕೊಳ್ಳಬಹುದು ಎನ್ನುವುದು ಅವನ ಭಾವನೆ. ಮಿಥುನ್, ಸತೀಶ್ ನಿಲ್ಲಿಸು, ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದು ಇದನ್ನೆಲ್ಲ ಮಾಡುವುದಕ್ಕಲ್ಲ. ಸತೀಶ್, ನೀನ್ಯಾಕೆ ಹೊಟ್ಟೆಕಿಚ್ಚು ಪಡುತ್ತಿದ್ದೀಯಾ ಮಿಥುನ್? ನಾನು ರಾಶಿಯನ್ನು ಸ್ವಾಗತಿಸುವುದಕ್ಕೆ ಇದನ್ನೆಲ್ಲ ಮಾಡಿದ್ದು, ನಿನಗಲ್ಲ. ಸೊ ಬಾಯಿ ಮುಚ್ಚಿಕೊಂಡು ನಿಲ್ಲು. ಸತೀಶ್ ಯಾಕೆ ಹೀಗೆ ಮಾಡುತ್ತಿದ್ದಾನೆ ಎಂದು ರಾಶಿಗೆ ತುಂಬ ಚೆನ್ನಾಗಿ ತಿಳಿದಿತ್ತು. ಅವನು ಹೂಡುತ್ತಿರುವ ತಂತ್ರಗಾರಿಕೆಯನ್ನು ಅರಿಯದಷ್ಟು ಮುಗ್ಧೆಯೂ ಅವಳಲ್ಲ, ಮತ್ತೆ ದಡ್ಡಿಯೂ ಅಲ್ಲ. ಕೊನೆಗೂ ಮೂವರು ಗೃಹ ಪ್ರವೇಶ ಮುಗಿಸಿ ಹಾಲಿಗೆ ಬಂದರು. ಸತೀಶ್, ರಾಶಿ ನೀನು ಕೂತ್ಕೊಂಡು ಆರಾಮಾಗಿ ವಿಶ್ರಾಂತಿ ತಗೋ, ಅಂದರೆ ಪಾಪ ಎಷ್ಟೊತ್ತಿನಿಂದ ನಮಗಾಗಿ ಕಾದು ಕಾದು ಸುಸ್ತಾಗಿದ್ದೀಯಾ, ಬಾ. ಮಿಥುನ್ ಎಲ್ಲರಿಗೂ ಕಾಫಿ ತರುವ ಸಲುವಾಗಿ ಅಡುಗೆ ಮನೆಗೆ ಹೋದರೆ ರಾಶಿ ಮತ್ತು ಸತೀಶ್ ಎದುರು ಬದುರು ಕುಳಿತುಕೊಂಡರು. ಮೂರು ಕಪ್ ಕಾಫಿಯೊಂದಿಗೆ ಹಿಂತಿರುಗಿದ ಮಿಥುನ್ ಅವರೆದುರು ಟೇಬಲ್ ಮೇಲೆ ಟ್ರೈ ಇಟ್ಟ. ಮೂವರು ಒಂದೊಂದು ಕಪ್ ಎತ್ತಿಕೊಂಡರು. ರಾಶಿ, ಮಿಥುನ್ ತುಂಬ ಚೆನ್ನಾಗಿ ಕಾಫಿ ಮಾಡ್ತಾನೆ, ಕುಡಿದು ಟೇಸ್ಟಾಗಿದೆ ಅಂತ ಹೇಳು ಎಂದ ಸತೀಶ್. ತಾನು ಒಂದು ಗುಟುಕು ಕುಡಿದು ಅದ್ಭುತವಾಗಿದೆ, ನನಗೆ ತುಂಬ ಇಷ್ಟವಾಗಿದೆ ಎಂದು ರಾಶಿಗೆ ಹೇಳಿದ. ಸತೀಶ್, ಏನು ಗೊತ್ತಾ, ನಿನ್ನೆ ನನಗೊಂದು ಅದ್ಭುತವಾದ ಕನಸು ಬಿದ್ದಿತ್ತು, ನಿಮ್ಮ ಬಳಿ ಹಂಚಿಕೊಳ್ಳಲು ಮರೆತು ಬಿಟ್ಟೆ.
ಮಿಥುನ್, ಸತೀಶ್, ನಮಗೆ ಅದರಲ್ಲಿ ಆಸಕ್ತಿ ಇಲ್ಲ. ರಾಶಿ, ಸತೀಶ್ ನೀವು ಮುಂದುವರಿಸಿ, ನನಗೆ ಆಸಕ್ತಿ ಇದೆ. ಅವಳತ್ತ ವ್ಯಂಗ್ಯವಾಗಿ ನೋಡಿದ ಮಿಥುನ್, ಸತೀಶ್ ಹೇಳುವ ಸ್ಟುಪಿಡ್ ಮಾತುಗಳಲ್ಲಿ ಅದೆಂಥ ಆಸಕ್ತಿ ಅವಳಿಗೆ ಎಂದುಕೊಂಡ. ರಾಶಿಗೇನು ಸತೀಶ್ ಮಾತಿನಿಂದ ಆಸಕ್ತಿ ಇರಲಿಲ್ಲ. ಆದರೆ ಈ ಸಲ ಸಹ ತನ್ನ ಬದಲಾಗಿ ಅವನೇ ನಿರ್ಧಾರ ತೆಗೆದುಕೊಂಡಿದ್ದಕ್ಕೆ ಬೇಕಂತಲೇ ಹಾಗೆ ಮಾಡಿದ್ದು. ಮಿಥುನ್ ಅವಳ ಬಳಿ ಕೇಳಿರಲಿಲ್ಲ ಅಲ್ವಾ, ನಿನಗೆ ಸತೀಶ್ ಕನಸು ಏನಂತ ತಿಳಿದುಕೊಳ್ಳುವ ಆಸಕ್ತಿ ಇದೆಯಾ ಎಂದು. ಅದಕ್ಕೆ ಸತೀಶ್, ನಿಮ್ಮಿಬ್ಬರಿಗೂ ನನ್ನ ಕನಸು ಇಷ್ಟವಾಗಬಹುದು, ಆದರೂ ನಾನು ನನ್ನ ಕನಸನ್ನು ಹೇಳುತ್ತೇನೆ. ನಿನ್ನೆ ಕನಸಿನಲ್ಲಿ ಮಿಥುನ್ ನಿನ್ನನ್ನು ಅಪಹರಿಸಿಕೊಂಡು ಹೋಗಿ ಬಲವಂತವಾಗಿ ನಿನಗೆ ತಾಳಿ ಕಟ್ಟಿದ. ಏನು ಎಂದು ಚೀರಿದ ರಾಶಿ ಕೋಪದಿಂದ ಸತೀಶ್ನನ್ನು ದಿಟ್ಟಿಸಿದಳು. ಸತೀಶ್, ನನ್ನ ಕನಸನ್ನು ಪೂರ್ತಿಯಾಗಿ ಕೇಳಿಸಿಕೊಂಡ ಮೇಲೆ ಮಾತನಾಡು ರಾಶಿ ಪ್ಲೀಸ್. ಸುಮ್ಮನೆ ಕುಳಿತ ರಾಶಿ ಮುಂದುವರಿಸುವಂತೆ ಸೂಚಿಸಿದಳು. ಸತೀಶ್, ಹೌದು, ಮತ್ತೆ ಅವನು ಹಾಗೆ ಮಾಡಿದ್ದು ನಿನ್ನ ಅಣ್ಣನ ಮೇಲಿನ ದ್ವೇಷ ತೀರಿಸಿಕೊಳ್ಳುವ, ಆಮೇಲೆ ನಿನ್ನನ್ನು ಗೆಸ್ಟ್ ಹೌಸಿಗೆ ಕರೆದುಕೊಂಡು ಬಂದು ತನ್ನೊಡನೆ ಒಂಟಿಯಾಗಿ ಇರಿಸಿಕೊಂಡ. ಮೊದಮೊದಲು ನಿನಗೆ ಅಸಮಾಧಾನವಿದ್ದರೂ ಸಹ ಆಮೇಲೆ ಸ್ಪಾರ್ಕ್ ಒತ್ತಿಕೊಂಡಿತು. ಆಮೇಲೆ ಸ್ಪಾರ್ಕ್. ರಾಶಿ, ಏನು ಅಂದರೆ ಗೆಸ್ಟ್ ಹೌಸ್ ಒತ್ತಿ ಹುರಿದು ಹೋಯ್ತಾ? ಅವಳ ಮಾತಿಗೆ ಜೋರಾಗಿ ನಕ್ಕ ಸತೀಶ್, ಇಲ್ಲ ಇಲ್ಲ, ನಾನು ಆ ಅರ್ಥದಲ್ಲಿ ಹೇಳಿದ್ದಲ್ಲ. ಸ್ಪಾರ್ಕ್ ಅಂದರೆ ರೊಮ್ಯಾಂಟಿಕ್ ಕಿಡಿ ಹೊತ್ತಿಕೊಂಡಿತು ಅಂತ, ಬೆಂಕಿ ಕಿಡಿ ಅಲ್ಲ. ನಿಮ್ಮಿಬ್ಬರ ನಡುವೆ ರೊಮ್ಯಾನ್ಸ್ ಫ್ಯಾಷನ್ ಮತ್ತೆ ಇನ್ನೂ ಜಾಸ್ತಿ ಆಯಿತು. ನಾನು ಕೇಳಲ್ಪಟ್ಟಿದ್ದೆ ಈ ತರಹದ ಗೆಸ್ಟ್ ಹೌಸಲ್ಲಿ ಅಂತಹದೆಲ್ಲ ಪ್ರಖ್ಯಾತಿ ಅಲ್ವಾ ಮಿಥುನ್? ಅವನ ಕನಸಿನ ಮಾತುಕತೆಯಿಂದ ಮೊದಲೇ ಅಸಹನೆಗೊಂಡಿದ್ದ ಮಿಥುನ್ ಎದ್ದು ನಿಂತು, ನನಗೆ ಅದೆಲ್ಲ ಗೊತ್ತಿಲ್ಲ, ನೀವಿಬ್ಬರು ಮುಂದುವರಿಸಿ, ನನಗೆ ಕೆಲಸವಿದೆ, ನಾನು ಹೋಗ್ತೀನಿ ಎಂದವ ತನ್ನ ರೂಮ್ಗೆ ಹೊರಟ. ರಾಶಿ, ನನ್ನ ರೂಮೆಲ್ಲಿ? ಅವಳ ಪ್ರಶ್ನೆಗೆ ಮುಖ ನೋಡಿಕೊಂಡು ಮಿಥುನ್ ಮತ್ತೆ ಸತೀಶ್ ಮತ್ತೆ ಮಿಥುನ್ ಅವಳ ಪ್ರಶ್ನೆಗೆ ಉತ್ತರಿಸಿದ, ಅದು ಬಲಗಡೆ ಇದೆ. ಸತೀಶ್, ಅಂದರೆ ನೀವಿಬ್ಬರು ಬೇರೆ ಬೇರೆ ರೂಮಿನಲ್ಲಿ ಇರ್ತೀರಾ? ದೀರ್ಘ ಉಸಿರು ಎಳೆದುಕೊಂಡು ಅವನತ್ತ ನೋಡಿದ ರಾಶಿ, ಮತ್ತೆ ನಾವಿಬ್ಬರು ಒಂದೇ ರೂಮ್ ಹಂಚಿಕೊಳ್ಳುತ್ತೇವೆ ಅಂತ ಭಾವಿಸಿದ್ರಾ? ಸತೀಶ್, ಹಾಂ, ನಾನು ಹಾಗೆ ಯೋಚಿಸಿದ್ದೆ. ಅಂದರೆ ನಾನಿನ್ನು ನೆನೆ ಬಿದ್ದ ಕನಸಿನಲ್ಲೇ ಇದ್ದೆ. ಪರವಾಗಿಲ್ಲ, ಅರ್ಥವಾಗುತ್ತೆ. ಮಿಥುನ್, ಸತೀಶ್ ತುಂಬ ಮಾತನಾಡಿದ್ದೀಯಾ ಅಂತ ಅನಿಸ್ತಿಲ್ವ ನಿನಗೆ? ಇವತ್ತು ಎಲ್ಲ ಮಾತನಾಡಿ ಮುಗಿಸಿದರೆ ಹೇಗೆ? ನಾಳೆಗೂ ಸ್ವಲ್ಪ ಬಾಕಿ ಇಟ್ಕೋ. ಸತೀಶ್, ಅಂದರೆ ನಾಳೆ ಸಹ ನಿಮ್ಮಿಬ್ಬರನ್ನು ಭೇಟಿ ಮಾಡುವುದಕ್ಕೆ ಬಾ ಅಂತಿದ್ದೀಯಾ? ವಾವ್, ಯಾಕೋ ಗೊತ್ತಿಲ್ಲ, ಅವನ ಸಿಲ್ಲಿ ಜೋಕ್ಸ್ಗೆ ಸಹ ನಗಬೇಕು ಅನಿಸುತ್ತಿತ್ತು ರಾಶಿಗೆ. ಸತೀಶ್ ಯಾವಾಗಲೂ ತಮಾಷೆ ಮಾಡುತ್ತಲೇ ಇರುತ್ತಾರೆ. ನನ್ನ ಗಂಡ ಅಂದರೆ ಸದ್ಯದಲ್ಲಿ ವಿಚ್ಛೇದನ ತೆಗೆದುಕೊಳ್ಳುತ್ತಿರುವ ಪತಿಯ ಸಂಪೂರ್ಣ ಅಪೋಸಿಟ್ ಇವರು ಎಂದುಕೊಂಡವಳು ಎದ್ದು ಮಿಥುನ್ ತನಗೆಂದು ತೋರಿಸಿದ ರೂಮಿನತ್ತ ಹೊರಟಳು. ಅವಳು ಹೋದ ಮೇಲೆ ಸತೀಶ್ ಬಳಿ ಬಂದು ನಿಂತ ಮಿಥುನ್, ಸತೀಶ್, ನೀನೇನು ಮಾಡಲು ಪ್ರಯತ್ನಿಸುತ್ತಿರುವೆ ಎಂದು ನನಗೆ ತಿಳಿದಿದೆ. ಪ್ಲೀಸ್ ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸು. ಸರಿ ಮಿಥುನ್, ನಾನು ಪ್ರಯತ್ನ ಮಾಡಿದಷ್ಟೆ. ಅಂದರೆ ಅವಳು ಮನಸ್ಸು ಬದಲಾಯಿಸಬಹುದು ಅಲ್ವಾ? ಇದು ನನಗೆ ಚಾನ್ಸ್ ಇದೆ ಅಂತ ಭಾವಿಸುತ್ತಿದ್ದೀಯಾ ಸತೀಶ್? ಅದು ಅಸಾಧ್ಯ. ನಿನಗೂ ಇನ್ನೊಂದು ಅವಕಾಶದ ಆಸೆ ಇದೆ ಅಲ್ವಾ? ಪ್ರಾಮಾಣಿಕವಾಗಿ ಉತ್ತರ ಕೊಡು. ಸಡನ್ನಾಗಿ ತೂರಿ ಬಂದ ಪ್ರಶ್ನೆಗೆ ತಬ್ಬಿಬ್ಬಾದ ಮಿಥುನ್, ಯಾರು ಸಹ ಇಲ್ಲಿಯವರೆಗೂ ಅವನ ಬಳಿ ಈ ಸಂಬಂಧದಲ್ಲಿ ನಿನಗೇನು ಬೇಕು ಎಂದು ಕೇಳಿರಲಿಲ್ಲ. ಆದರೆ ಸತೀಶ್ ಸುಲಭವಾಗಿ ಅದನ್ನು ಕೇಳಿಬಿಟ್ಟ. ಬಾಯ್ ಸತೀಶ್, ನಾಳೆ ಮೀಟ್ ಮಾಡೋಣ.
ಸರಿ, ಆದರೆ ನಾಳೆ ನನಗೆ ಉತ್ತರ ಬೇಕು. ಇವತ್ತು ಯೋಚನೆ ಮಾಡು. ಅಂದರೆ ಇವತ್ತು ಹಗಲು ಮತ್ತು ರಾತ್ರಿ ಪೂರ್ತಿ ಯೋಚನೆ ಮಾಡಿ ನನಗೆ ಪ್ರಾಮಾಣಿಕವಾದ ಉತ್ತರ ಕೊಡು. ಸಮಯ ಮಧ್ಯಾಹ್ನ ಒಂದು ಸಮೀಪಿಸಿದರೂ ಸಹ ಮಿಥುನ್ ಇನ್ನೂ ರೂಮಿನಲ್ಲೇ ಇದ್ದ. ಮೊದಲನೇ ದಿನವೇ ರಾಶಿಯನ್ನು ಒಂಟಿಯಾಗಿ ಬಿಡುವುದು ಬೇಡ ಎನ್ನುವ ಕಾರಣದಿಂದ ವರ್ಕ್ ಫ್ರಮ್ ಹೋಮ್ ಆಯ್ದುಕೊಂಡಿದ್ದ. ಈ ಜಾಗಕ್ಕೆ ಹೊಸಬಳಾಗಿರುವುದರಿಂದ ಹೊಂದಿಕೊಳ್ಳಲು ಒಂದಷ್ಟು ಸಮಯ ಬೇಕು ಎಂದುಕೊಂಡ. ಸಮಯವನ್ನೊಮ್ಮೆ ನೋಡಿದವನು ಊಟ ಆರ್ಡರ್ ಮಾಡಲು ನಿರ್ಧರಿಸಿ ಅವಳಿಗೇನು ಬೇಕು ತಿಳಿಯಲು ಕರೆ ಮಾಡಿದ. ಅವಳು ಕರೆ ಸ್ವೀಕರಿಸಿದ ಮೇಲೆ, ನಿನಗೆ ಊಟಕ್ಕೆ ಏನು ಬೇಕು? ಏನು ಬೇಡ, ನನಗೆ ಹಸಿವಿಲ್ಲ. ನಿಜವಾಗ್ಲೂ? ಅಂದರೆ ಜ್ಯೂಸ್ ಅಥವಾ ಹಣ್ಣು ಏನೂ ಬೇಡವಾ? ಬೇಡ. ಸರಿ ಎಂದವ ಕರೆ ಕತ್ತರಿಸಿದ. ತನ್ನ ಸಲುವಾಗಿ ಊಟ ಆರ್ಡರ್ ಮಾಡಿ ಮತ್ತೆ ಕೆಲಸ ಮುಂದುವರೆಸಿದ. ಸಂಜೆಯಾದರೂ ಸಹ ಅವನಿನ್ನೂ ಕೆಲಸದಲ್ಲಿ ಮುಳುಗಿದ್ದ. ಮಧ್ಯಾಹ್ನ ಊಟ ಮುಗಿಸಿದವನು ಕಾನ್ಫರೆನ್ಸ್ ಕಾಲ್ಗಳಲ್ಲಿ ವ್ಯಸ್ತನಾಗಿದ್ದ. ಮಧ್ಯೆ ಮಧ್ಯೆ ಅವನ ಅಕ್ಕ ಸಹ ನೂರೊಂದು ಬಾರಿ ಕರೆ ಮಾಡಿ ತೊಂದರೆ ಕೊಡುತ್ತಿದ್ದಳು. ಕ್ಷೇಮವಾಗಿ ಮನೆಗೆ ತಲುಪಿದ್ದೀರಾ? ಅಲ್ಲೆಲ್ಲ ಆರಾಮಾಗಿದೆಯಾ? ಊಟ ಮಾಡಿದ್ದೀರಾ? ಜಗಳವಾಡಿದ್ದೀರಾ? ಹೀಗೆ ಅವಳ ಪ್ರಶ್ನೆಗಳ ಸರಮಾಲೆ ಮುಗಿಯುತ್ತಲೇ ಇರಲಿಲ್ಲ. ಅವಳ ಕರೆ ಎತ್ತಿ ರೋಸಿ ಹೋದ ಮಿಥುನ್, ಇಲ್ಲೆಲ್ಲವೂ ಆರಾಮಾಗಿ ಇದೆ, ಒಂದು ವೇಳೆ ಇನ್ನೂ ಅನುಮಾನವಿದ್ದರೆ ಸ್ವತಃ ನೀನೇ ಬಂದು ನೋಡಿಕೊಂಡು ಹೋಗು ಎಂದು ರೇಗಿದ. ಗೌರಿಗೆ ಸಹ ಹೋಗಿ ಒಮ್ಮೆ ನೋಡಿ ಬರೋಣ ಎನ್ನುವ ಮನಸ್ಸಿದ್ದು, ಆದರೆ ಅದು ರಾಶಿಗೆ ಹಿಡಿಸುವುದಿಲ್ಲ ಎಂದು ಅರಿವಾಗಿ ಸುಮ್ಮನಾದಳು. ಮತ್ತೆ ಅವನಿಗೆ ಕರೆ ಮಾಡುವುದನ್ನು ಸಹ ತಾತ್ಕಾಲಿಕವಾಗಿ ನಿಲ್ಲಿಸಿದಳು. ಸ್ವಲ್ಪ ವಿರಾಮ ಪಡೆದುಕೊಳ್ಳುವ ಸಲುವಾಗಿ ಎದ್ದು ನಿಂತ ಮಿಥುನ್ ಕಿಟಕಿಯಿಂದ ಹೊರಗೆ ದೃಷ್ಟಿ ಹಾಯಿಸಿದ. ಗಾರ್ಡನ್ ನಡುವಿನ ಬೆಂಚ್ ಒಂದರಲ್ಲಿ ಕುಳಿತಿದ್ದ ರಾಶಿ ಕಣ್ಣಿಗೆ ಬಿದ್ದಳು. ಒಂಟಿಯಾಗಿ ಕುಳಿತವಳ ಚಿತ್ತವೆಲ್ಲೋ ಇದ್ದಂತಿತ್ತು. ನೋಟ ಮಾತ್ರ ಒಂದೆಡೆ ಕೇಂದ್ರೀಕೃತವಾಗಿತ್ತು. ರಾಶಿಗೆ ಒಂಟಿಯಾಗಿರುವುದೇ ಜಾಸ್ತಿ ಇಷ್ಟ ಎನ್ನುವುದು ಅವನಿಗೆ ತಿಳಿದಿತ್ತು. ಮೂರು ವರ್ಷ ಮನೆಯವರಿಂದಲೇ ದೂರವಾಗಿ ಒಂಟಿಯಾಗಿ ಸ್ವಿಟ್ಜರ್ಲೆಂಡ್ನಲ್ಲಿ ಸಮಯ ಕಳೆದವಳಿಗೆ ಒಂಟಿತನ ಅಭ್ಯಾಸವಾಗಿ ಹೋಗಿತ್ತು. ಕೈಕಟ್ಟಿ ನಿಂತವನು ಅವಳನ್ನೇ ಗಮನಿಸತೊಡಗಿದ. ಅವನೇನು ಮುಖ ನೋಡಿ ಮನಸ್ಸಲ್ಲಿ ನಡೆಯುತ್ತಿರುವುದನ್ನು ಕಂಡುಹಿಡಿಯಲು ಬಲ್ಲವನಲ್ಲ. ಆದರೂ ಅವಳ ಮನಸ್ಸಿನಲ್ಲಿ ಏನು ಓಡುತ್ತಿದೆ ಎಂದು ಅಂದಾಜಾಗಿತ್ತು. ಅವಳು ಒಂದು ತಿಂಗಳು ಅವನ ಜೊತೆ ಹೇಗೆ ಕಳೆಯುವುದು ಎಂದು ಯೋಚಿಸುತ್ತಾ ಕುಳಿತಿದ್ದಳು. ಒಂಟಿಯಾಗಿ ಅವನೊಡನೆ ಒಂದೇ ಮನೆಯಲ್ಲಿ ಸಮಯ ಕಳೆಯುತ್ತಾ ಕೆಲಸ ಕೂಡ ಮಾಡುವುದು ಕಷ್ಟವೇ ಸರಿ ಅವಳ ಪಾಲಿಗೆ. ಆಗಲೇ ಅವಳಿಗೆ ಕರೆ ಬಂದಿತು. ಹಾಯ್ ರಾಶಿ. ಹೇ ಅಣ್ಣ, ಏನಕ್ಕೆ ಫೋನ್ ಮಾಡಿದ್ಯಾ? ನೀನು ಆರಾಮಾಗಿ ಇದ್ದೀಯಾ ನೋಡೋಣ ಅಂತ ಫೋನ್ ಮಾಡಿದೆ. ಮತ್ತೆ ಏನು ಮಾಡ್ತಿದ್ಯಾ? ಏನಿಲ್ಲ, ಗಾರ್ಡನ್ನಲ್ಲಿ ಕುಳಿತು ಗಿಡಗಳನ್ನೆಲ್ಲ ನೋಡುತ್ತಿದ್ದೆ. ಆದಿ ನಗುತ್ತಾ, ಒಬ್ಬಳೇ? ಇಲ್ಲ, ನಾನೊಬ್ಬಳೇ ಅಲ್ಲ, ಆ ಮಿಥುನ್ ಬಾಡಿಗಾರ್ಡ್ ಮತ್ತೆ ಸೆಕ್ಯೂರಿಟಿ ಸಹ ಈ ಜಾಗವನ್ನು ಸುತ್ತುವರೆದಿದ್ದಾರೆ. ಅವ ಮಾತಿಗೆ ಇನ್ನಷ್ಟು ಜೋರಾಗಿ ನಕ್ಕ ಆದಿ, ಸರಿ, ಮಿಥುನ್ ಎಲ್ಲಿ? ಇನ್ನೆಲ್ಲಿ, ಅವರು ರೂಮ್ನಲ್ಲಿ ಇದ್ದಾರೆ, ಬಹುಶಃ ಕೆಲಸ ಮಾಡುತ್ತಿರಬಹುದು.
ಗಾರ್ಡನ್ ಅವನ ರೂಮಿನಿಂದ ತುಂಬ ದೂರದಲ್ಲೇನೂ ಇರಲಿಲ್ಲ. ಹಾಗಾಗಿ ಅವಳ ಮಾತು ಅವನಿಗೂ ಕೇಳಿಸುತ್ತಿತ್ತು. ಗಾರ್ಡ್ಗಳಿಂದ ಸುತ್ತುವರೆದಿದ್ದೇನೆ ಎಂದಾಗ ಅವನ ಮುಖದಲ್ಲೂ ನಗು ಚಿಮ್ಮಿತು. ಸರಿ, ನಾನು ಮತ್ತೆ ಅಕ್ಷರ ಬಂದು ನಿಮ್ಮನ್ನು ಭೇಟಿ ಮಾಡಬೇಕಾ? ಅಂದರೆ ನಾವಿಬ್ಬರು ಹೊರಗಡೆ ಶಾಪಿಂಗ್ ಮಾಡಲು ಬಂದಿದ್ದೇವೆ. ಬಹುಶಃ ಎಲ್ಲರೂ ಒಟ್ಟಿಗೆ ಊಟ ಮಾಡಬಹುದೇನೋ, ನಿನಗೆ ಮತ್ತೆ ಮಿಥುನ್ಗೆ ಸಮಸ್ಯೆ ಇರದಿದ್ದರೆ. ನನಗೇಕೆ ಸಮಸ್ಯೆ ಆಗುತ್ತೆ? ಇಲ್ಲಿಗೆ ಬರುವುದಕ್ಕೆ ನಿನಗೆ ಯಾವಾಗಲೂ ಆಹ್ವಾನ ಇದ್ದೇ ಇರುತ್ತದೆ ಅಣ್ಣ. ಮತ್ತೆ ಅಕ್ಷರರವರು ಸಹ ಬಂದರೆ ಹಬ್ಬವೇ ಬಿಡು. ಸರಿ, ಹಾಗಿದ್ರೆ ಮಿಥುನ್ ಅವರಿಗೂ ಸಪರೇಟಾಗಿ ಫೋನ್ ಮಾಡಿ ಹೇಳಬೇಕಾ? ಬೇಡ, ನಾನೇ ಹೇಳ್ತೀನಿ. ಬಾಯ್, ಆಮೇಲೆ ಸಿಗ್ತೀನಿ. ಸರಿ ಎಂದವಳು ಕರೆ ಕತ್ತರಿಸಿ ಮನೆಯೊಳಗೆ ಹೋದಳು. ಮಿಥುನ್ ತಿಳಿದಿತ್ತು ಅವಳೀಗ ತನ್ನ ರೂಮಿಗೆ ಬರ್ತಾಳೆ, ಆದಿ ಬರುತ್ತಿರುವ ವಿಷಯ ತಿಳಿಸಲು ಎಂದು. ಕಪಾಟಿನ ಬಾಗಿಲು ತೆರೆದು ಬಟ್ಟೆ ಎತ್ತಿಕೊಳ್ಳುತ್ತಿರುವಾಗಲೇ ಬಾಗಿಲು ತಟ್ಟಿ ಒಳಗೆ ಬಂದಳು ರಾಶಿ. ಅಣ್ಣ ಮತ್ತೆ ಅಕ್ಷರ ಊಟಕ್ಕೆ ಇಲ್ಲಿಗೆ ಬರ್ತಾರಂತೆ ರಾತ್ರಿ. ಅವನು ಈಗಷ್ಟೇ ಫೋನ್ ಮಾಡಿ ಹೇಳಿದ. ಓಕೆ. ಅವಳು ಹಿಂತಿರುಗಿ ಹೋಗಲು ತಿರುಗಿದಳಷ್ಟೆ. ಅವಳನ್ನು ತಡೆದ ಮಿಥುನ್, ಅವರಿಗೆ ಏನು ಆರ್ಡರ್ ಮಾಡಬೇಕು? ಅವನತ್ತ ತಿರುಗಿದ ರಾಶಿ, ನಾನೇ ಅಡುಗೆ ಮಾಡ್ತೀನಿ. Are you sure? ಅಂದರೆ ನಾಲ್ಕು ಜನಕ್ಕೆ ನೀನೊಬ್ಬಳೇ ಅಡುಗೆ ಮಾಡ್ತೀಯಾ? ನಾನು ಮ್ಯಾನೇಜ್ ಮಾಡ್ತೀನಿ ಎಂದವಳು ಹೊರ ನಡೆದಳು. ಮಿಥುನ್ಗೆ ಅಚ್ಚರಿಯಾಯಿತು. ಅವಳಿಗೆ ಚೆನ್ನಾಗಿ ಅಡುಗೆ ಮಾಡಲು ಬರುತ್ತದೆ ಎಂದು ತಿಳಿದಿದೆ ಅವನಿಗೆ. ಮತ್ತೆ ಕುಳಿತವನು ತನ್ನ ಕೆಲಸ ಮುಂದುವರಿಸಿದ. ಹೆಚ್ಚು ಕಡಿಮೆ ಎರಡು ಗಂಟೆಗಳ ನಂತರ ಡೋರ್ ಬೆಲ್ ಶಬ್ದ ಕೇಳಿಸಿತು. ಆಗಾಗ ಬಾಗಿಲು ತೆರೆಯಲು ಕೋಣೆಯಿಂದ ಹೊರಬಂದ ಮಿಥುನ್ ಅಷ್ಟರಲ್ಲಾಗಲೇ ರಾಶಿ ಬಾಗಿಲು ತೆರೆದಾಗಿತ್ತು. ಆದಿ, ಹಾಯ್, ಹೇಗಿದೆ ಹೊಸ ಮನೆ ಎಂದು ಕೇಳಿದ. ಅಕ್ಷರ ಜೊತೆ ಮಾತನಾಡುತ್ತಾ ನಿಂತಿದ್ದ ಮಿಥುನ್, ನನಗಿದು ಹೊಸ ಮನೆ ಅಲ್ಲ, ನೀನು ಬೇಕಿದ್ದರೆ ಅವಳ ಬಳಿ ಕೇಳು. ಒಳ್ಳೆ ಪಾಯಿಂಟ್ ಎಂದವನು ರಾಶಿಯತ್ತ ತಿರುಗಿ ಅವಳ ತೋಳು ಬಳಸಿ ಮನೆಯೊಳಗೆ ಕರೆದುಕೊಂಡು ಹೋದ. ಸ್ವತಃ ಅಣ್ಣನೇ ಆದರೂ ಸಹ ಆದಿ ಅವಳಿಗೆ ಅಷ್ಟು ಹತ್ತಿರದಲ್ಲಿರುವುದನ್ನು ನೋಡಿ ಹೊಟ್ಟೆ ಕಿಚ್ಚಾಯಿತು ಮಿಥುನ್ಗೆ. Aadi, so my dear sister, ಹೇಗಿದೆ ಹೊಸ ಮನೆ? ಚೆನ್ನಾಗಿದೆ, ವಿಶ್ರಾಂತಿ ತೆಗೆದುಕೊಳ್ಳಲು ಸೂಕ್ತವಾಗಿದೆ. ನಾಲ್ವರು ಬಂದು ಸೋಫಾ ಮೇಲೆ ಆಸೀನರಾದರು. ಅಕ್ಷರ, ನಾವು ಇವತ್ತು ಏನೆಲ್ಲ ಶಾಪಿಂಗ್ ಮಾಡಿದ್ದೀವಿ ಗೊತ್ತಾ? ಅವಳ ಮಾತಿಗೆ ನಕ್ಕ ರಾಶಿ ಏನೇನು ಎಂದು ತಿಳಿದುಕೊಳ್ಳುವ ಕುತೂಹಲ ತೋರಿದಳು. ಆದರೆ ಅವರ ಮಾತನ್ನು ಮಧ್ಯದಲ್ಲಿ ತಡೆದ ಆದಿ, ಲೇಡೀಸ್ ಪ್ಲೀಸ್, ಈ ಮಾತುಕತೆಯೆಲ್ಲ ಈಗ ಬೇಡ, ನನಗೆ ಹಸಿವಾಗುತ್ತಿದೆ ಎಂದ. ಅಕ್ಷರ, ಆದಿ, ಒಂದು ಗಂಟೆ ಮುಂಚೆಯಷ್ಟೇ ಬರ್ಗರ್ ತಿಂದು ಬಂದಿದ್ದೀಯಾ, ಮತ್ತೆ ಹಸಿವು ಅಂದರೆ ಹೇಗೆ? ಆದಿ, ನನ್ನ ತಂಗಿ ಅಡುಗೆ ಮಾಡಿದಾಗಲೆಲ್ಲ ನನಗೆ ಹಸಿವಾಗುತ್ತದೆ. ಅವಳೆಷ್ಟು ಚೆನ್ನಾಗಿ ಅಡುಗೆ ಮಾಡುತ್ತಾಳೆ ಗೊತ್ತಾ? ನೀನೇ ಒಂದು ಸಲ ರುಚಿ ನೋಡು, ಗೊತ್ತಾಗುತ್ತೆ. ಆದಿ ಮತ್ತೆ ಅಕ್ಷರ ಮಾತುಕತೆಯನ್ನು ಆಲಿಸುತ್ತಾ ಕುಳಿತಿರುವ ರಾಶಿಯ ಮೊಗದಲ್ಲಿ ಅರಳಿದ ನಗುವನ್ನೇ ನೋಡುತ್ತಿದ್ದ ಮಿಥುನ್. ಅವಳು ತುಂಬ ಖುಷಿಯಾಗಿದ್ದಳು. ಅವಳ ಮುಖದಲ್ಲಿ ಈ ರೀತಿ ನಗು ಅರಳಿಸಲು ಒಮ್ಮೆಯಾದರೂ ನಾನು ಕಾರಣವಾಗಿದ್ದರೆ ಬಹುಶಃ ಅದೇ ನನ್ನ ಜೀವಮಾನದ ದೊಡ್ಡ ಸಾಧನೆ ಆಗಿರಬಹುದು. ಹೀಗೆ ಯೋಚನೆಯಲ್ಲಿ ಕಳೆದು ಹೋದವನನ್ನು ಆದಿ ಅಲುಗಾಡಿಸಿದ ಮೇಲೆ ಇಹಕ್ಕೆ ಮರಳಿದು ಮಿಥುನ್.
ಆದಿ, ಮಿಥುನ್, ನಿಮ್ಮತ್ರ ಏನೋ ಕೇಳ್ತಾ ಇದ್ದೀನಿ. ಮಿಥುನ್, ಸಾರಿ, ನಾನು ಬೇರೇನೋ ಯೋಚಿಸುತ್ತಿದ್ದೆ. ಆದಿ, ಪರವಾಗಿಲ್ಲ ಮಿಥುನ್, ಅದು ನಾಡಿದ್ದು ನನ್ನ ಮತ್ತೆ ಅಕ್ಷರ ಎಂಗೇಜ್ಮೆಂಟ್ ನಿಶ್ಚಯ ಮಾಡಲಾಗಿದೆ ಎಂದು ಹೇಳಿದೆ. ಡ್ಯಾಡಿ ಅಕ್ಷರ ತಂದೆಗೆ ಫೋನ್ ಮಾಡಿ ಮಾತನಾಡಿದ್ದಾರೆ. ಮಿಥುನ್, ಏನು? ಆದರೆ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮನಿಗೆ ಅಷ್ಟು ಬೇಗ ವಿದೇಶದಿಂದ ಬರಲು ಆಗುವುದಿಲ್ಲ. ಅಕ್ಷರ ಗೊತ್ತು. ಆದರೆ ಅವರು ಮೆಹಂದಿ ಶುರುವಾಗುವುದರೊಳಗೆ ಇಲ್ಲಿಗೆ ಬಂದು ತಲುಪುತ್ತಾರೆ. ಎಂಗೇಜ್ಮೆಂಟ್ ಮಾಡಲು ನಾಡಿದ್ದು ಬಿಟ್ಟರೆ ಮತ್ಯಾವ ಒಳ್ಳೆ ಮುಹೂರ್ತ ಸಹ ಇಲ್ಲ. ಹಾಗಾಗಿ ಆ ದಿನದಂದೇ ಮಾಡುವುದೆಂದು ನಿರ್ಧಾರ ಮಾಡಿದ್ದಾರೆ. ಆದರೆ ಡ್ಯಾಡಿ ಮತ್ತೆ ಮಾಮ್ಗೆ ಅಟೆಂಡ್ ಮಾಡಲು ಆಗುವುದಿಲ್ಲ. ಪರವಾಗಿಲ್ಲ ಬಿಡು, ನನ್ನ ಜೊತೆ ನೀನು ಇದೆಯಲ್ಲ ಸಾಕು ಎಂದವಳು ಎದ್ದು ಅವನ ಪಕ್ಕ ಕುಳಿತು ಅವನನ್ನು ಅಪ್ಪಿಕೊಂಡಳು. ಮೊದಲು ಅವರಿಬ್ಬರತ್ತ ನೋಡಿದ ರಾಶಿ ನಂತರ ಅಕ್ಷರಾಳನ್ನೇ ದಿಟ್ಟಿಸಿದಳು. ಅವರಿಬ್ಬರು ತನ್ನ ಮತ್ತೆ ತನ್ನಣ್ಣನ ಹಾಗೇನೆ ಒಳ್ಳೆಯ ಬಾಂಧವ್ಯ ಹೊಂದಿದ್ದಾರೆ ಎಂದುಕೊಂಡವಳು ನಕ್ಕು ಅಣ್ಣನ ತಾ ತಿರುಗಿದಳು. ಆದಿ ಮತ್ತೆ ಎಂಗೇಜ್ಮೆಂಟ್ ಮಿಥುನ್ ಮನೆಯಲ್ಲಿ. ರಾಶಿ ಕೊಂಚ ಅಚ್ಚರಿಯಲ್ಲಿ, ಏನು? ಅಲ್ಲ, ನಮ್ಮನೆಯಲ್ಲಿ ಯಾಕಿಲ್ಲ? ಯಾಕೆಂದರೆ ಸಂಪ್ರದಾಯದ ಪ್ರಕಾರ ಎಂಗೇಜ್ಮೆಂಟ್ ಹೆಣ್ಣಿನ ಮನೆಯಲ್ಲಿ ನಡೆಯುವುದು. ರಾಶಿ, ಹೋ, ನನಗೆ ಇದೆಲ್ಲ ತಿಳಿದಿರಲಿಲ್ಲ. ನನಗಂತೂ ಎಂಗೇಜ್ಮೆಂಟ್ ಆಗಿಲ್ಲ ಎಂದವಳು ಮಿಥುನ್ನತ್ತ ನೋಡಿದಳು. ಇಬ್ಬರಿಗೂ ತಮ್ಮ ಮದುವೆ ಮಾಡಿಸಲು ಮನೆಯವರು ಎಷ್ಟು ಅವಸರದಲ್ಲಿದ್ದರು, ಹಾಗಾಗಿ ಹೆಚ್ಚಿನೆಲ್ಲ ಸಮಾರಂಭವನ್ನು ಸ್ಕಿಪ್ ಮಾಡಿದರು ಎಂದು ನೆನಪಾಯಿತು. ಮದರಂಗಿ ಮತ್ತು ಅರಿಶಿನ ಶಾಸ್ತ್ರವನ್ನು ಮಾಡಿದವರು ನೇರವಾಗಿ ಮದುವೆಯಾಗಿದ್ದರು. ಒಬ್ಬರನ್ನೊಬ್ಬರು ನೋಡುತ್ತಾ ಕುಳಿತಿರುವ ರಾಶಿ ಮತ್ತು ಮಿಥುನ್ನನ್ನು ನೋಡಿ ನಗು ಬಂದಿತ್ತು ಅಕ್ಷರ ಮತ್ತು ಹಾದಿಗೆ. ಅವರಿಬ್ಬರನ್ನು ಕನಸಿನಿಂದ ಹೊರತರುವುದಕ್ಕೆ ಅಕ್ಷರಾಳೆ ಮಾತನಾಡಬೇಕಾಯಿತು. ಸರಿ, ಹಾಗಿದ್ರೆ ಮತ್ತೆ ಇದರ ಕುರಿತು ಚರ್ಚೆ ಬೇಡ. ನನಗಂತೂ ಈಗ ಹಸಿವಾಗಿದೆ, ನಾನು ಪ್ಲೇಟ್ ತೆಗೆದುಕೊಂಡು ಬರ್ತೀನಿ ಎಂದವಳ ಮಾತಿಗೆ ರಾಶಿ ಸಹ ಎದ್ದು ನಿಂತಳು. ಆದಿ ಮತ್ತೆ ಮಿಥುನ್ ಡೈನಿಂಗ್ ಟೇಬಲ್ ಬಳಿ ಹೋದರು. ಎಲ್ಲರೂ ಊಟಕ್ಕೆ ಕುಳಿತರು. ಅವರವರಿಗೆ ಅವರವರೇ ಬಡಿಸಿಕೊಳ್ಳುತ್ತಿದ್ದರು. ರಾಶಿ ಆದಿ ಪಕ್ಕ ಕುಳಿತರೆ ಅವಳೆದುರು ಮಿಥುನ್ ಕುಳಿತಿದ್ದ. ಮತ್ತೆ ಅವನ ಪಕ್ಕದಲ್ಲಿ ಅಕ್ಷರ ಕುಳಿತಿದ್ದಳು. ರಾಶಿ, ಸೊ ಅಕ್ಷರ, ಎಂಗೇಜ್ಮೆಂಟ್ ದಿನ ಯಾವ ಡ್ರೆಸ್ಸನ್ನು ಹಾಕೊಬೇಕು ಅಂತಿದ್ದೀಯಾ? ಅಕ್ಷರ, ಸೀರೆ, ಆದರೆ ಹೊಸ ಸ್ಟೈಲಲ್ಲಿ. ಸಾಮಾನ್ಯವಾಗಿ ಸೀರೆ ಹಾಕುತ್ತಾರಲ್ಲ ಆ ರೀತಿಯಲ್ಲ. ರಾಶಿ, ಅಣ್ಣ ಸ್ವಲ್ಪ ಜಾಗ್ರತೆಯಿಂದ ಇರು, ಸ್ವಲ್ಪ ಮಾಡರ್ನ್ ಇವರು. ಅವಳ ಮಾತಿಗೆ ಎಲ್ಲರೂ ನಕ್ಕಿದರು. ಮಿಥುನ್ ಸಹ ನಕ್ಕಿದ್ದ. ಇದರಿಂದ ಮುಖ ಊದಿಸಿಕೊಂಡ ಅಕ್ಷರ, ಮಿಥು, ನೀನು ಮಾಡಿದ್ದು ಸರಿಯಲ್ಲ. ನೀನು ಅವರ ಜೊತೆ ಸೇರಿಕೊಂಡು ನಕ್ಕರೆ ಹೇಗೆ? ಆದಿ, ಯಾಕೆ ನಗಬಾರದಾ? ಯಾಕೆಂದರೆ ಎಲ್ಲರೂ ರಾಶಿ ತರಹ ಸಿಂಪಲ್ ಹೆಂಡತಿಯನ್ನು ಪಡೆಯುವಷ್ಟು ಅದೃಷ್ಟ ಮಾಡಿರುವುದಿಲ್ಲ. ಮಿಥುನ್ ಆ ವಿಷಯದಲ್ಲಿ ಅದೃಷ್ಟಶಾಲಿ. ಅವನ ಮಾತಿಗೆ ಮತ್ತೊಮ್ಮೆ ಮುಖ ಮುಖ ನೋಡಿಕೊಂಡರು ಮಿಥುನ್ ಮತ್ತು ರಾಶಿ. ಮೊದಲೇ ಅವರ ನಡುವಿನ ಸಂಬಂಧ ಕ್ಲಿಷ್ಟಕರವಾಗಿದೆ. ಆಗಿರುವಾಗ ಅಕ್ಷರ ಮತ್ತು ಆದಿ ಈ ರೀತಿಯ ಮಾತುಗಳಿಂದ ಇನ್ನಷ್ಟು ಹೆಚ್ಚಿಸುತ್ತಿದ್ದಾರೆ. ಸಿಂಪಲ್ ಎನ್ನುತ್ತಾ ಆದಿಯತ್ತ ನೋಡಿ ಕೇಳಿದ ಮಿಥುನ್. ಆದಿ, ಹಾ ಖಂಡಿತ, ನನ್ನ ತಂಗಿ ತುಂಬ ಸಿಂಪಲ್ ಮಿಥುನ್. ಮಿಥುನ್, ತುಂಬ ಸಿಂಪಲ್ ನಿನ್ನ ತಂಗಿ, ಆದರೆ ದೊಡ್ಡ ಈಗೋ ಮತ್ತು ಲೋಡ್ಗಟ್ಟಲೆ ಆ್ಯಟಿಟ್ಯೂಡ್ ಸಹ ಇದೆ ಜೊತೆಯಲ್ಲಿ.
ಅವನ ಮಾತಿಗೆ ಆದಿ ನಗುತ್ತಾ ರಾಶಿಯತ್ತ ನೋಡಿದರೆ ಅವಳು ಅಚ್ಚರಿಯಿಂದ ಬಾಯಿ ತೆರೆದಿದ್ದಳು. ತುಟಿ ಸೊಟ್ಟ ಮಾಡಿಕೊಂಡು ಕೋಪದಿಂದ ಮಿಥುನ್ನನ್ನು ಗುರಾಯಿಸಿದಳು. ಅವಳು ತನ್ನತ್ತಲೇ ನೋಡುತ್ತಿದ್ದಾಳೆ ಎಂದು ಅರಿವಿದ್ದ ಮಿಥುನ್ ತಲೆಬಾಗಿಸಿಕೊಂಡು ಊಟ ಮುಂದುವರಿಸಿದ. ಅಪ್ಪಿ ತಪ್ಪಿಯೂ ಅವಳತ್ತ ನೋಡಲು ಹೋಗಲಿಲ್ಲ. ಅವನು ಕೇವಲ ಅವಳ ಕಾಲೆಳೆಯಲು ಹೇಳಿದ್ದಷ್ಟೆ. ಆದರೆ ಅದನ್ನು ಸ್ವೀಕರಿಸಿದ ರಾಶಿ ಅವನೊಡನೆ ವಾದ ಮಾಡಲು ಹೋಗದೆ ಊಟ ಮುಂದುವರಿಸಿದಳು. ಊಟ ಮುಗಿದ ಮೇಲೆ ಮಾತನಾಡುತ್ತಾ ಕುಳಿತರು ನಾಲ್ವರು. ಎಂಗೇಜ್ಮೆಂಟ್ಗೆ ಬಾಕಿ ಉಳಿದಿರುವ ಶಾಪಿಂಗ್ ಮಾಡಲು ನಾಳೆ ತಾನು ಬರುವುದಾಗಿ ಅಕ್ಷರಾಳಿಗೆ ಮಾತು ಕೊಟ್ಟಳು ರಾಶಿ. ಸಮಯ ಹತ್ತು ದಾಟಿದಾಗ ಅಕ್ಷರ ಮತ್ತೆ ಆದಿ ಹೊರಡಲು ಸಿದ್ಧರಾದರು. ಅವರಿಬ್ಬರನ್ನು ಬೀಳ್ಕೊಡಲು ಬಾಗಿಲಿನವರೆಗೂ ಬಂದರು ರಾಶಿ ಮತ್ತೆ ಮಿಥುನ್. ಇವರಿಬ್ಬರಿಗೂ ಅಪ್ಪುಗೆ ಕೊಟ್ಟು ಬಾಯ್ ಮಾಡಿದ ಅಕ್ಷರ ಮತ್ತೆ ಆದಿ ಹೊರಟು ಹೋದರು. ಅವರು ಹೋದ ಮೇಲೆ ನೆಮ್ಮದಿ ನಿಟ್ಟುಸಿರು ಬಿಟ್ಟು ಒಳಗೆ ಬಂದವನನ್ನು ಬಾಗಿಲು ಮುಚ್ಚಿ ಒಳ ಬಂದ ರಾಶಿ ತಡೆದಳು. ನನಗೆ ಈಗೋ ಮತ್ತು ಆಟಿಟ್ಯೂಡ್ ತುಂಬ ಇದೆಯಾ? ಸೊಂಟದ ಮೇಲೆ ಕೈ ಇಟ್ಟುಕೊಂಡು ಪ್ರಶ್ನಿಸಿದಳು. ಉತ್ತರ ಕೊಡದೆ ಹೋಗುವುದಕ್ಕೆ ರಾಶಿ ಬಿಡಲಾರಳು ಎನ್ನುವುದು ಮಿಥುನ್ಗೆ ಸ್ಪಷ್ಟವಾಯಿತು. ಅದರಲ್ಲೂ ಅವಳ ಅಣ್ಣ ಮತ್ತೆ ಬಾವಿ ಅತ್ತಿಗೆಯ ಮುಂದೆ ಹೇಳಿರುವುದರಿಂದ ಸಖತ್ತಾಗಿ ಹುರಿದುಕೊಂಡಿದ್ದಾಳೆ ಎಂದುಕೊಂಡವ ಅವಳಂತೆ ತಾನು ಕೈಕಟ್ಟಿ ನಿಂತು ಉತ್ತರಿಸಿದ. ನಾನೇನಾದರೂ ತಪ್ಪು ಹೇಳಿದ್ದೀನಾ? ಓಹೋ, ವೆಲ್ ಮಿಸ್ಟರ್ ಮಿಥುನ್, ನೀವು ಹೇಳಿದ್ದು ತಪ್ಪಲ್ಲ ಅಂತ ನನಗೂ ಗೊತ್ತು. ಆದರೆ ಅವರಿಬ್ಬರ ಎದುರು ಅದನ್ನು ಎತ್ತಿ ತೋರಿಸುವ ಅವಶ್ಯಕತೆ ಏನಿತ್ತು? ಅದು ನಮ್ಮಿಬ್ಬರ ಮಧ್ಯೆ ಇದ್ದಿದ್ದರೆ ಆಗುತ್ತಿರಲಿಲ್ವಾ? ಮಿಥುನ್ ಉಬ್ಬೇರಿಸುತ್ತಾ, ನಮ್ಮಿಬ್ಬರ ನಡುವೆಯ? ಅವನೇನು ಹೇಳಲು ಹೊರಟಿದ್ದಾನೆ ಎಂದು ಅರ್ಥವಾಗಲಿಲ್ಲ ರಾಶಿಗೆ. ಮಿಥುನ್ ಮುಂದೆ ಬಂದಾಗ ಅವಳು ಹಿಂದೆ ಹೋಗಲಿಲ್ಲ. ಅವನ ಮಾತಿಗೆ ಅರ್ಥವೇನು ಎಂದು ಸ್ಪಷ್ಟಪಡಿಸಲಿ ಎಂದು ಕಾದು ನಿಂತಳು. ಆದರೆ ಅವನ ಕಣ್ಣಲ್ಲಿರುವ ಹೊಸ ಭಾವನೆ ಏನೆಂದು ಅವಳಿಗೆ ಅರ್ಥವಾಗಲಿಲ್ಲ. ಆದರೆ ಇದೇ ಮೊದಲ ಬಾರಿಗೆ ಅಂತಹದೊಂದು ಭಾವ ಅವನ ಮುಖದಲ್ಲಿ ನೋಡಿರುವುದು ಅವಳು. ಮಿಥುನ್ ಅದ ಅಗತ್ಯಕ್ಕಿಂತ ಜಾಸ್ತಿಯೇ ಸನಿಹದಲ್ಲಿ ನಿಂತಿದ್ದ. ಇದೇ ಮೊದಲನೇ ಬಾರಿ ಏನಲ್ಲ ಅವನು ಅವಳಿಗೆ ಇಷ್ಟು ಸನಿಹದಲ್ಲಿ ನಿಂತಿದ್ದು. ಆದರೆ ಈ ಬಾರಿ ಮಿಥುನ್ ತನ್ನ ಪಾಯಿಂಟ್ ಪ್ರೂವ್ ಮಾಡಲು ಇಷ್ಟು ಸನಿಹ ಬಂದಿದ್ದಲ್ಲ, ಅದಕ್ಕೆ ಬೇರೆಯದೇ ಕಾರಣವಿದೆ. ರಾಶಿ, ನಾವಿಬ್ಬರು ಕಾನೂನಿನ ಪ್ರಕಾರ ಡೈವರ್ಸ್ ತೆಗೆದುಕೊಳ್ಳುತ್ತಿದ್ದೀವಿ. ಇಲ್ಲಿಯವರೆಗೂ ಎಲ್ಲವೂ ನಮ್ಮಿಬ್ಬರ ನಡುವೆ ಇರ್ತಿತ್ತು. ಆದರೆ ಒಂದು ತಿಂಗಳ ನಂತರ ಹಾಗಿರುವುದಿಲ್ಲ. ಹಾಗಾಗಿ ವಿಷಯವನ್ನು ಇನ್ನಷ್ಟು ಕಾಂಪ್ಲಿಕೇಟ್ ಮಾಡುವುದು ಬೇಡ. ಇನ್ನು ಅವಳಿಗೆ ಅವನ ಮಾತು ಒಗಟಿನಂತೆ ಕಾಣಿಸಿತು. ನೀವು ಏನು ಹೇಳ್ತಿದ್ದೀರಾ? ನನಗೊಂಚೂರು ಅರ್ಥವಾಗುತ್ತಿಲ್ಲ. ಅವಳನ್ನೊಮ್ಮೆ ಮೇಲಿಂದ ಕೆಳಗೆ ನೋಡಿದ ಮಿಥುನ್ ಹಿಂತಿರುಗಿ ರೂಮಿನತ್ತ ಹೊರಟ. ಮಿಥುನ್, ನೀವ್ಯಾಕೆ ಇಷ್ಟು ಕಾಂಪ್ಲೆಕ್ಸ್? ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ ನನಗೆ. ಮಾತು ಕೇಳಿಸಿಕೊಂಡ ಮಿಥುನ್ ಅವಳತ್ತ ತಿರುಗಿ ನೋಡಲಿಲ್ಲ. ರೂಮಿನತ್ತ ಹೆಜ್ಜೆ ಹಾಕುತ್ತಲೇ ಉತ್ತರಿಸಿದ. ನಿನ್ನ ಹೀಗೋ ಸ್ವಲ್ಪ ಕಡಿಮೆ ಮಾಡ್ಕೊ, ಮತ್ತೆ ನಿನ್ನ ಆ ದುರಂಕಾರವನ್ನು ಸಹ. ಆಗ ನೀನು ಪ್ರಶ್ನೆಗೆ ಉತ್ತರ ತನ್ನಿಂದ ತಾನೇ ದೊರಕುತ್ತದೆ. ಅವನ ಉತ್ತರ ಕೇಳಿ ದೊಡ್ಡದಾಗಿ ಬಾಯಿ ಬಿಟ್ಟುಕೊಂಡು ನೋಡಿದ ರಾಶಿ ಮತ್ತೆ ಕೋಪದಲ್ಲ ತನ್ನ ರೂಮ್ಗೆ ತೆರಳಿ ಬಾಗಿಲು ಜಡಿದುಕೊಂಡಳು. ಮಿಥುನ್ಗೆ ರಾಶಿ ಮೇಲೆ ಲವ್ ಆಗಿದೆಯಾ? ನಿಮಗೆ ಏನು ಅನಿಸುತ್ತದೆ? ಇಬ್ಬರ ಜೋಡಿ ನೋಡಿ ಕಾಮೆಂಟಲ್ಲಿ ತಿಳಿಸಿ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.